ಹಾಯ್ ಫ್ರೆಂಡ್ಸ್, ತುಂಬ ಮಳೆ ಆಗ್ತಾಯಿದೆ. ಗಿಡಗಳಿಗೆ ಏನು ಫೀಡ್ ಮಾಡಬೇಕು, ಏನು ಕೆಲಸ ಮಾಡಬೇಕು ಅಂತಲೇ ಅರ್ಥ ಆಗ್ತಾಯಿಲ್ಲ. ತುಂಬ ಅಂದರೆ ತುಂಬ ಮಳೆ ಆಗ್ತಾಯಿದೆ. ನೋಡ್ತಾ ಇರ್ಬೋದು, ಟೆರೆಸ್ ತುಂಬ ನೀರು ನಿಂತ್ಕೊಂಡು ಬಿಟ್ಟಿದೆ. ಗಿಡಗಳಿಗೆ ಗೊಬ್ಬರ ಹಾಕಬೇಕಾ ಅಥವಾ ಏನಾದರೂ ಔಷಧಿ ಕೊಡಬೇಕಾ ಅಥವಾ ಆಹಾರ ಕೊಡಬೇಕಾ, ಏನೂ ಅರ್ಥ ಆಗ್ತಾಯಿಲ್ಲ. ಯಾಕಂತಂದರೆ ಆ ರೇಂಜಿಗೆ ಮಳೆ ಆಗ್ತಾಯಿದೆ. ನಾವೇನೋ ಡೋರ್ ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ಮಳೆಯಲ್ಲಿ ಬೆಚ್ಚಗೆ ಕೂತ್ಕೊಳ್ತೀವಿ, ಆದರೆ ಗಿಡಗಳು ಏನು ಮಾಡಬೇಕು ಪಾಪ, ತುಂಬ ಮಳೆ ಆಗ್ತಾಯಿದೆ. ಸೊ ಅವುಗಳನ್ನು ನಾವು ಸ್ವಲ್ಪ ಮಳೆ ನಿಂತಾಗನಾದರೂ ಹೋಗಿ ಕೇರ್ ಮಾಡೋಣ. ನೋಡಿ ಯಾವ ರೇಂಜಿಗೆ ಫ್ಲವರ್ಸ್ ಬರ್ತಾಯಿದೆ. ತುಂಬ ಮಳೆ ಆದರೂ ಕೂಡ ಗಿಡಗಳು ಸೋಲೊಪ್ಕೊಂಡಿಲ್ಲ. ಇವುಗಳು ಮೊಗ್ಗುಗಳನ್ನು ರೆಡಿ ಮಾಡ್ತಾನೇ ಇದೆ, ಫ್ಲವರ್ಸ್ ಅಳ್ ಅರಳ್ತಾನೇ ಇದೆ, ಜೊತೆಗೆ ಗ್ರೋತ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡಿ, ಈ ರೀತಿ ನೀರು ನಿಂತ್ಕೊಂಡಿದ್ದಾಗ ನಾವು ಮಳೆ ನಿಂತೋಗುತ್ತಲ್ಲ ಸ್ವಲ್ಪ, ಆವಾಗ ಬಂದು ಗಿಡಗಳನ್ನೆಲ್ಲ ಚೆಕ್ ಮಾಡಿ ಏನು ಕಂಡೀಷನ್ ಇದೆ, ಮಳೆ ನೀರು ನಿಂತ್ಕೊಳ್ತಾ ಇದೆಯಾ, ಗಿಡಗಳೇನಾದರೂ ಅಳ್ಳಾಡ್ತಾ ಇದೆಯಾ, ಏನಾದರೂ ತೊಂದರೆ ಆಗ್ತಾ ಇದೆಯಾ ಅಂತ ಸ್ವಲ್ಪ ಬಂದು ಚೆಕ್ ಮಾಡಿದರೆ ಗಿಡಗಳಿಗೂ ಕೂಡ ತುಂಬ ಖುಷಿಯಾಗುತ್ತೆ ಅಲ್ವಾ. ನೋಡಿ ಯಾವ ರೇಂಜಿಗೆ ಮೊಗ್ಗುಗಳು ಬರ್ತಾ ಇದೆ ಅಂತ. ಏನು ಮಾಡೋಣ ಗಿಡಗಳಿಗೆ ಅಂತಂದರೆ, ಮಳೆ ನಿಂತ್ಕೊಂಡ್ರೆ ಬಂದು ಪಾಟ್ನಲ್ಲಿರೋ ನೀರನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಗಿಡಗಳಿಗೆ ಸ್ವಲ್ಪ ಏನಾದರೂ ಸಪೋರ್ಟ್ ಬೇಕಾ, ಏನಾದರೂ ಪ್ರಾಬ್ಲಮ್ ಇದೆಯಾ, ಕಂಡೀಷನ್ ಏನಿದೆ ಅಂತ ಚೆಕ್ ಮಾಡ್ಕೊಂಡ್ಬಿಟ್ಟು ನಾವು ಗಿಡಗಳನ್ನು ಸ್ವಲ್ಪ ಕೇರ್ನಾದರೂ ಇವಾಗ ಮಳೆಯಲ್ಲಿ ಮಾಡೋಣ. ಈ ರೀತಿ ಮೊಗ್ಗುಗಳು ಬರ್ತಾ ಇರುವಾಗ ಗಿಡ ತುಂಬ ಮಳೆ ಬಂದುಬಿಟ್ಟು ಏನಾಗುತ್ತೆ ಅಂತಂದರೆ, ಕೆಲವೊಂದು ಸಾರಿ ನೀರು ನಿಂತ್ಕೊಂಡು ಮೊಗ್ಗುಗಳೆಲ್ಲ ಉದುರೋದಕ್ಕೆ ಶುರು ಮಾಡುತ್ತೆ. ನೀರು ನಿಂತಿರುವಂಥದ್ದನ್ನೆಲ್ಲ ಚೆಕ್ ಮಾಡಿ ರಿಮೂವ್ ಮಾಡಿಬಿಟ್ಟು ಹೂಗಳು ಅರಳಿದ್ರೆ ಅವುಗಳನ್ನು ಕಟ್ ಮಾಡಿ ತೆಕ್ಕೊಂಡು ಬಿಡೋಣ. ಯಾಕಂತಂದರೆ ತುಂಬ ಮಳೆ ಹೂಗಳ ಮೇಲೆ ಬೀಳ್ ಬೀಳ್ತಾ ಇದ್ದರೆ ಗುಲಾಬಿ ಗಿಡ, ಗುಲಾಬಿ ಹೂಗಳಾಗಿರ್ಬೋದು, ಇನ್ಯಾವುದು ಹೂಗಳಾಗಿರ್ಬೋದು, ಅವುಗಳನ್ನು ಕಟ್ ಮಾಡಿ ನಾವು ಸ್ಟೋರ್ ಮಾಡಿಟ್ಕೊಳ್ಳೋಣ ನೆಕ್ಸ್ಟ್ ಡೇ ಪೂಜೆಗಾಗಿರ್ಬೋದು, ಇನ್ಯಾವುದಕ್ಕೂ ಆಗಿರ್ಬೋದು. ಬಟ್ ಗಿಡದಲ್ಲೇ ಬಿಟ್ಬಿಟ್ರೆ ಏನಾಗುತ್ತೆ ಅಂತಂದರೆ ಆ ಹೂಗಳು ಹೆವಿ ರೈನ್ಫಾಲ್ ಆಗಿ ಹಾಳಾಗೋಗ್ಬಿಡುತ್ತೆ ಅಲ್ವಾ. ನೆಕ್ಸ್ಟ್ ಬಂದು ಏನು ಮಾಡಬೇಕು, ಗಿಡಗಳಲ್ಲಿ ಇವಾಗ ಮಳೆ ತುಂಬ ಇರೋದ್ರಿಂದ ನಾವು ಏನೇ ಫೀಡ್ ಮಾಡಿದ್ರೂ ಯಾವುದೇ ರೀತಿ ವರ್ಕ್ ಆಗಲ್ಲ. ಸೊ ಅಲ್ಲಿ ವೀಡ್ಸ್ ಏನಾದರೂ ಬಂದಿದೆ ಅದನ್ನು ಚೆಕ್ ಮಾಡ್ತಾ ಇದ್ದೀನಿ. ಜೊತೆಗೆ ಹಳದಿ ಎಲೆ ಆಗಿರೋದನ್ನು ಕೂಡ ನಾನಿವತ್ತು ರಿಮೂವ್ ಮಾಡಿದೆ. ಅಲ್ಲಿ ಇಲ್ಲಿ ಒಂದೆರಡು ಹಳದಿ ಎಲೆಗಳಾಗಿತ್ತಲ್ವ, ಅದನ್ನು ಕೂಡ ನಾನಿವತ್ತು ಚೆಕ್ ಮಾಡಿ ರಿಮೂವ್ ಮಾಡ್ತಾ ಇದ್ದೀನಿ. nature ಗಿಂತ ಒಳ್ಳೆ teacher ಅಂತಾರಲ್ಲ, ಅದು ನಿಜ. ಯಾಕಂತಂದರೆ ಪ್ರಕೃತಿಗೆ ಪ್ರಕೃತಿನೇ ಸಾಟಿ. ಎಷ್ಟೇ ಮಳೆ ಆದರೂ ಕೂಡ ಗಿಡಗಳು ಸೋಲೊಪ್ಕೊಳ್ತಾ ಇಲ್ಲ, ತುಂಬ ಚೆನ್ನಾಗಿ ಗ್ರೋತನ್ನು ಪಡ್ಕೊಳ್ತಾ ಇದೆ. ಗಿಡಗಳಲ್ಲಿ ಮಾತ್ರ ಯಾವುದೇ ತೊಂದರೆ ಆಗ್ತಾ ಇಲ್ಲ, ಯಾವುದೇ ರೀತಿ ಕೀಟಗಳು ಕೂಡ ಇಲ್ಲ. ಯಾಕಂತಂದರೆ ನಾನೇನು ಮಾಡ್ತಾಯಿದ್ದೀನಿ, ನಾನಾಗಿರ್ಬೋದು ನಮ್ಮ ಮನೆಯವರಾಗಿರ್ಬೋದು, ಟೈಮ್ ಸಿಕ್ಕಾಗೆಲ್ಲ ಬಂದು ಸ್ವಲ್ಪ ಮಳೆ ನಿಂತೋದ್ರು neem oil ಆಗಿರ್ಬೋದು ಅಥವಾ ಫಂಗಿಸೈಡ್ ಆಗಿರ್ಬೋದು, ಮಳೆ ನೀರಲ್ಲಿ ಡೈಲ್ಯೂಟ್ ಮಾಡಿಬಿಟ್ಟು ಸ್ಪ್ರೇ ಮಾಡ್ತಾನೇ ಇದ್ದೀನಿ. ಮಳೆ ಎಷ್ಟೇ ಇದ್ದರೂ ಕೂಡ ನಾವು ಇವಾಗ ಕೇರ್ ಮಾಡಲೇಬೇಕು ಸ್ವಲ್ಪನಾದರೂ. ನೋಡಿ, ನಾನಿಲ್ಲಿ ಸೇವಂತಿಗೆ ಗಿಡವನ್ನು ಈ ರೀತಿ ಶಂಖ ಹೂವಿನ ಗಿಡ ಇದೆಯಲ್ಲ ಅದ್ರ ಸೆಂಟ್ರಲ್ಲಿ ಇಟ್ಬಿಟ್ಟಿದ್ದೀನಿ. ಡೈರೆಕ್ಟಾಗಿ ಮಳೆ ಬೀಳಲ್ಲ, ಜೊತೆಗೆ ಕಟ್ಟಿಂಗ್ ಕೂಡ ನಂದು ಹಾಳಾಗಲ್ಲ. ಈ ರೀತಿ ನೀವು ಕೂಡ ಏನು ಮಾಡಿ, ತುಂಬ ಮಳೆ ಆಗ್ತಾ ಇದ್ದರೆ ಗಿಡಗಳನ್ನು ಇಡೋದಕ್ಕೆ ಪ್ಲೇಸ್ ಇಲ್ಲ ಅಂತಂದರೆ ಈ ರೀತಿ ಸ್ವಲ್ಪ ಏನಾದರೂ ಮರೆ ಇದ್ದರೆ ಆ ಗಿಡಗಳ ಕೆಳಗೆ ನೀವು ಈ ಪ್ಲಾಂಟ್ಸ್ಗಳನ್ನು ಇಟ್ಟು ಸೇವ್ ಮಾಡ್ಕೊಳ್ಳಿ.
ಇನ್ನೊಂದು ನೋಡಿ, ಇದು ಬಟನ್ ರೋಸ್ ಪಿಂಕ್ ಕಲರ್. ಇದನ್ನು ನಾನು ಕಟಿಂಗ್ನಿಂದನೇ ಬೆಳೆಸಿರುವಂಥದ್ದು. ನೀವು ಕೇಳ್ತಿದ್ದೀರಲ್ಲ ಬಟನ್ ರೋಸ್ ಕಟಿಂಗ್ನಿಂದ ಗ್ರೋ ಆಗುತ್ತಾ ಅಂತ. ನೋಡಿ, ಇದು ಮದರ್ ಪ್ಲಾಂಟ್ ಆವಾಗಲೇ ತೋರಿಸಿದ್ನಲ್ಲ, ಅದು ಇದರಿಂದನೇ ಕಟಿಂಗ್ ಮಾಡಿ ಗ್ರೋ ಮಾಡಿರುವಂಥದ್ದು. ನೀವು ಕೂಡ ಈ ರೀತಿ ಕಟಿಂಗ್ ಮಾಡಿ ಬೆಳೆಸ್ಕೊಳ್ಬೋದು. ರೇನ್ ಲಿಲೀಸ್ ಅಂತೂ ಏನು ಹೇಳೋದು, ಇವಾಗ ಇದರದ್ದೇ ಸೀಸನ್ ಅಲ್ವಾ, ಇದಕ್ಕೆ ಎಷ್ಟು ಮಳೆ ನೀರು ಸಿಗುತ್ತೋ ಅಷ್ಟು ಚೆನ್ನಾಗಿದು ಹೂಗಳನ್ನು ಕೊಡುತ್ತೆ. ಟೊಮೆಟೊ ಗಿಡದಲ್ಲಿ ಫೈನಲಿ ಫ್ರೂಟ್ಸ್ ಬರ್ತಾ ಇದೆ ನೋಡಿ. ಎರಡು ಟೊಮೆಟೊಸ್ ಇದರಲ್ಲಿ ಬಂದಿದೆ. ಜೊತೆಗೆ ಹೂಗಳು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ನಾನು ಇದಕ್ಕಿನ್ನೂ ಏನೂ ಫೀಡ್ ಮಾಡಿಲ್ಲ, ಬಟ್ ಡೈರೆಕ್ಟ್ ಮಳೆ ಬೀಳುತ್ತೆ, ಹಾಗಾಗಿ ಹಣ್ಣುಗಳು ಹಾಳಾಗಬಾರ್ದು ಅಂತ ಮೆಟ್ಟಲ ಮೇಲೆ ತಂದು ಇದನ್ನು ಇಟ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲ ಅಂತಂದರೆ ಇದೇನಾಗುತ್ತೆ ಅಂತಂದರೆ ತುಂಬ ಮಳೆ ಆಗಿಬಿಟ್ಟು ಕೊಳ್ತು ಹೋಗುತ್ತೆ. ಹ್ಯಾಂಗಿಂಗ್ ಪಾಯಿಂಟ್ ಪ್ಲಾಂಟರ್ನಲ್ಲಿರುವಂಥ ಟರ್ಟಲ್ ವೈನ್ ತುಂಬ ಚೆನ್ನಾಗಿ ಪ್ಲಾಂಟರ್ ಪ್ಲಾಂಟರನ್ನು ಕವರ್ ಮಾಡ್ಕೊಳ್ತಾ ಇದೆ. ಜೊತೆಗೆ ಡಬಲ್ ಪೆಟಲ್ನಲ್ಲಿರುವಂಥ ದಾಸವಾಳ ಆರೆಂಜ್ ಕಲರ್ ನೀವು ನೋಡಿದ್ದೀರಲ್ಲ, ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ, ತುಂಬ ಚೆನ್ನಾಗಿದೆ ಹೂವು ಅಂತ. ನೆಕ್ಸ್ಟ್ ಇದು ಫ್ಲವರಿಂಗ್ಗೆ ರೆಡಿ ಆಗ್ತಾ ಇದೆ ನೋಡಿ. ಪ್ರತಿಯೊಂದು ಬ್ರಾಂಚ್ನಲ್ಲೂ ಎಷ್ಟು ಮೊಗ್ಗುಗಳು ಬರ್ತಾ ಇದೆ ಅಂತ. ಜೊತೆಗೆ ಇದರಲ್ಲಿ ಯಾವುದೇ ರೀತಿ ರೋಗ ಕೂಡ ಇಲ್ಲ ನೋಡಿ. ಅಲೋವೆರಾ ಕೂಡ ನಾನು ಡೈರೆಕ್ಟ್ ಮಳೆಯಲ್ಲಿ ಇಟ್ಟಿಲ್ಲ. ಜೊತೆಗೆ ಎಲ್ಲ ಸೇವಂತಿಗೆ ಗಿಡಗಳನ್ನು ನಾನು ಈ ರೀತಿ ಒಳಗಡೆ ಸ್ಟೆಪ್ ಮೇಲೆ ತಂದು ಪ್ಲೇಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾಕಂತಂದರೆ ಈ ಗಿಡಗಳೆಲ್ಲ ಈ ರೀತಿ ಮಳೆ ಬೀಳ್ತಾ ಹೋದರೆ ಖಂಡಿತ ಗಿಡಗಳು ಉಳಿಯಲ್ಲ. ನೀವು ಕೂಡ ದಯವಿಟ್ಟು ಗಿಡಗಳನ್ನು ಸಾಧ್ಯವಾದಷ್ಟು ಯಾವ ಸಕ್ಕಲೆಂಟ್ಸ್ ಆಗಿರ್ಬೋದು, ಸೇವಂತಿಗೆ ಗಿಡಗಳಾಗಿರ್ಬೋದು, ಸಾಧ್ಯವಾದಷ್ಟು ಶೇಡ್ನಲ್ಲಿ ಇಟ್ಕೊಳ್ಳಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thanks for watching. Bye.